ನೀವು ಅಪ್ಪ ಹಂಗ್ ಹುಟ್ಟಿದ್ದೆ ನೀನು.
ಏನೋ ಗೊತ್ತಿಲ್ಲ, ನಮ್ಮ ಅಮ್ಮನ್ ಕೇಳ್ಬೇಕಣ್ಣ.
ನಿಮ್ಮ ಅಮ್ಮನ್ನ?
ನಮ್ಮ ನಮ್ಮ ಅಮ್ಮನ್ ಕೇಳ್ಬೇಕಲ್ವಾ? ಹೇಳಪ್ಪ.
ಅಲ್ಲ ಹೇಳಿ ಸ್ವಾಮಿ.
ಓಹ್, ಅಲ್ಲಿ ದುರಂಕಾರದ ಮಾತ್ಕೊಡು.
ನೀನ್ ಹೇಳಿತ್ ಒಂದು ಆಗ್ಲ, ನೀನ್ ನಿನ್ ಮಾತ್ ಕೇಳಿ ಕೇಳಿ ತುಂಡ ಉಣ್ಕೊಂಡು ಹೋದ ನಾನು.
ರೂಮಲ್ಲಿ ಯಾವಾಗ್ಲೂ ಒಬ್ನೇ ಇರ್ತಿಯಲ್ಲ, ಈ ಭೂತ ಗೀತಗಳು ಬಂದ್ರೆ ಏನ್ ಮಾಡ್ತೀಯಾ?
ಭೂತ ಬಂದ್ರೆ ಓಡ್ ಬರ್ತೀನಿ, ಗೀತ ಬಂದ್ರೆ ಬೆಳಗ್ಗೆ ಕಳಿಸ್ತೀನಿ.
ಗಲೀಜು.
ಯಾಕಂದ್ರೆ ಕತ್ಲೆ ಅಲ್ವಾ. ಇನ್ನೊಂದ್ಸಾರಿ ಓಡಿ ನಮ್ಮ ಅಮ್ಮನ್ ಕರ್ಕೊ ಬರ್ತೀನಿ.
ಎಂತೆಂತವ್ರೆಲ್ಲ ಬಂದ್ ಸಾಯ್ತಾವ್ರೆ, ನೀವು ಸಾಯ್ತಿಲ್ವಲ್ಲ?
ಯಾಕೆ?
ಏನ್ ನೀವ್ ಇದ್ದೇನ್ ಪ್ರಯತ್ನ? ಇನ್ನೊಂದು ನಾಲ್ಕು ಜನ ಹೆಂಗಸರುಗಳು ಹಾಳ್ ಮಾಡಕ. ಹಲೋ
ಹಲೋ ಹೇಳಿ.
ಹಲೋ ಅಣ್ಣ.
ಓ
ಆ ಗಟ್ಟಿ ಮೇಳ ಗಟ್ಟಿ ಮೇಳ. ಓ ಅಣ್ಣ, ಅಲ್ಲಿಂದ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡೋಣ.
ಹಾ
ಗಂಡು ಹೆಣ್ಣಿಗೆ.
ಹಾ
ಏ ಜೋರಾಗಿ ಮಾತಾಡಯ್ಯೋ.
ಹಾ ಹೇಳಿ.
ಅವನ ಅಮ್ಮನಾಕೆ ಇಲ್ಲಿ ಅರ್ಜೆಂಟ್ ಮದುವೆ ಮಾಡ್ತಿದ್ದು ಕಳ್ಳ ಮದುವೆ ದೇವಸ್ಥಾನದಾಗೆ.
ಹಾ
ಅಲ್ಲಿಂದ ಹೆಣ್ಣು ಗಂಡಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ನೋಡ್ದ ಅವನು ನಮ್ಮನ್ ಫುಲ್ ಕುಡಿದ್ಬಿಟ್ಟು ಹೆಂಗ್ ಮಾತಾಡ್ತಾನೆ. ಆ
ನಿಮ್ಗೊಂದ್ ಕತೆ ಹೇಳ.
ಹೇಳಿ.
ಒಂದೂರಲ್ಲಿ ಒಂದ್ ನಾಯಿ ಇತ್ತಂತೆ.
ಹಾ
ಹ್ಮ್ ಒಂದರ ಬಾಯಿಗೆ ಹುಚ್ಚ.
ಯಾವ್ದೋ ಬಿಟ್ಟಿದ್ ಕುಡಿದ್ಬಿಟ್ಟು ತಾಯಿನ ಹಾಕಿ ನೋಡು ಕುಡ್.
ಯೂಸ್ಲೆಸ್ ಫೆಲೋ, ಒಂದ್ಸರಿ ನಮಸ್ಕಾರ ಅಂದಾಗ ನಮಸ್ಕಾರ ಅನ್ನೋದ್ ಕಲ್ತ್ಕೊ ಫಸ್ಟ್.
ನಮಸ್ಕಾರ ಅಕ್ಕ.
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me call me ma'am madam.
Call me ma'am ಅಷ್ಟೇ ಅಕ್ಕ.
ಹೆಂಗಸ್ರ ಹತ್ರ ಹೇಗ್ ಮಾತಾಡ್ಬೇಕು ಗೊತ್ತಾಗಲ್ಲ. Give respect, take respect, mind it.
Mind ಇಟ್ಟು ಮೈಂಡ್ ಇಟ್ಟು ನಮ್ಗೆ ಏನು ಅನ್ನಕ್ ಹೋಗ್ಬೇಡ. ಒಟ್ನಲ್ಲಿ ನನಗೆ ಬಿ ಪಿ ರೈಸ್ ಮಾಡ್ಬಿಟ್ರೆ ಮೈಂಡ್ ಇಟ್ಟೆಲ್ಲ ಇಟ್ಟಾಡಿಸ್ಬಿಡ್ತೀನಿ ನಾನು.